Neurobion Forte tablet ಅನ್ನು ವಿಟಮಿನ್ ಬಿ ಕೊರತೆಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ನರಮಂಡಲ, ಮೆದುಳಿನ ಕಾರ್ಯ ಮತ್ತು ಒಟ್ಟಾರೆ ನರಗಳ ಆರೋಗ್ಯವನ್ನು ಬೆಂಬಲಿಸುತ್ತದೆ. ಇದು ಬಿ ವಿಟಮಿನ್ ಕೊರತೆಯಿಂದ ಉಂಟಾಗುವ ಜುಮ್ಮೆನಿಸುವಿಕೆ, ಮರಗಟ್ಟುವಿಕೆ ಮತ್ತು ದೌರ್ಬಲ್ಯದಂತಹ ರೋಗಲಕ್ಷಣಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ ಮತ್ತು ಉತ್ತಮ ಚಯಾಪಚಯ ಮತ್ತು ಪ್ರತಿರಕ್ಷಣಾ ವ್ಯವಸ್ಥೆಯ ಕಾರ್ಯವನ್ನು ಉತ್ತೇಜಿಸುತ್ತದೆ. Neurobion Forte ಟ್ಯಾಬ್ಲೆಟ್ ಸಂಯೋಜನೆಯು ಥಯಾಮಿನ್ ಮೊನೊನೈಟ್ರೇಟ್ ಬಿ ಒಂದು, ರಿಬೋಫ್ಲಾವಿನ್ ಬಿ ಎರಡು, ಕ್ಯಾಲ್ಸಿಯಂ ಪ್ಯಾಂಟೊಥೆನೇಟ್ ಬಿ ಐದು, ಪಿರಿಡಾಕ್ಸಿನ್ ಹೈಡ್ರೋಕ್ಲೋರೈಡ್ ಬಿ ಆರು ಮತ್ತು ಸೈನೋಕೊಬಾಲಾಮಿನ್ ಬಿ ಹನ್ನೆರಡು ನಂತಹ ಬಿ ಜೀವಸತ್ವಗಳ ಶ್ರೇಣಿಯನ್ನು ಒಳಗೊಂಡಿದೆ. ಈ ಟ್ಯಾಬ್ಲೆಟ್ ನರಕೋಶಗಳನ್ನು ರಕ್ಷಿಸಲು ಮತ್ತು ಬೆಂಬಲಿಸಲು ಸಹಾಯ ಮಾಡುತ್ತದೆ. ಈ ಟ್ಯಾಬ್ಲೆಟ್ನ ನಿಯಮಿತ ಸೇವನೆಯು ಚೇತರಿಕೆಯ ಪ್ರಕ್ರಿಯೆಯಲ್ಲಿ ಹಾನಿಗೊಳಗಾದ ನರಗಳನ್ನು ಸಹಾಯ ಮಾಡುತ್ತದೆ. ಈ ಟ್ಯಾಬ್ಲೆಟ್ನ ಬಳಕೆಯೊಂದಿಗೆ ಕೆಲವು ಅಡ್ಡಪರಿಣಾಮಗಳನ್ನು ಗಮನಿಸಬಹುದು. ಇದನ್ನು ವೈದ್ಯರಿಗೆ ಸಕಾಲಿಕವಾಗಿ ತಿಳಿಸಬೇಕು. ಈ ಟ್ಯಾಬ್ಲೆಟ್ಗೆ ಯಾವುದೇ ಅಲರ್ಜಿ, ಅಸ್ತಿತ್ವದಲ್ಲಿರುವ ರೋಗಗಳು ಮತ್ತು ಇತರ ನಡೆಯುತ್ತಿರುವ ಔಷಧಿಗಳ ಬಗ್ಗೆಯೂ ಸಹ ಈ ಟ್ಯಾಬ್ಲೆಟ್ ಅನ್ನು ನಿಮಗೆ ಸೂಚಿಸುವ ಮೊದಲು ನಿಮ್ಮ ವೈದ್ಯರ ಗ. Neurobion Forte ಟ್ಯಾಬ್ಲೆಟ್ ಬಳಕೆಗೆ ನಿರ್ದೇಶನಗಳು. ಪ್ರತಿದಿನ ಅಥವಾ ವೈದ್ಯರು ಸೂಚಿಸಿದಂತೆ ಎರಡು ಮಾತ್ರೆಗಳನ್ನು ತೆಗೆದುಕೊಳ್ಳಿ. ಟ್ಯಾಬ್ಲೆಟ್ ಅನ್ನು ನೀರಿನಿಂದ ನುಂಗಲು, ಅದನ್ನು ನುಜ್ಜುಗುಜ್ಜು ಮಾಡಬೇಡಿ ಅಥವಾ ಅಗಿಯಬೇಡಿ. ಲೇಬಲ್ ಅನ್ನು ಬಳಸುವ ಮೊದಲು ಸೂಚನೆಗಳನ್ನು ಎಚ್ಚರಿಕೆಯಿಂದ ಓದಿ. ನೀವು ಯಾವುದೇ ಹೆಚ್ಚುವರಿ ಔಷಧಿಗಳನ್ನು ಅಥವಾ ಪೂರಕಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ಬಳಸುವ ಮೊದಲು ವೈದ್ಯರನ್ನು ಸಂಪರ್ಕಿಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.